ನೋಡಿ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಯಶವಂತಪುರ ಮಾರುಕಟ್ಟೆ Gingerrate. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಒಳ್ಳೆಯ ರೇಟ್ ಆಗಲಿಲ್ಲ, ರೇಟ್ ಆಗಬೇಕಾಗಿತ್ತು. ರೇಟ್ ಭಾಳಷ್ಟು ಕಡಿಮೆ ಆಗಿ ಮೇಲಕ್ಕೆ ಏರ್ತಾ ಇಲ್ಲ. ನಮ್ಮ ದೇಶದ ಮೇಲೆ ಪ್ರಭಾವ ಬೀರಿದ ಸಲುವಾಗಿ ಹೊರಗಡೆ ಶುಂಠಿ ಹೋಗ್ತಾ ಇಲ್ಲ, ಅದಕ್ಕಾಗಿ ರೇಟು ಆಗಿಲ್ಲ. ನೀವು ನೋಡ್ತಾ ಇರುವ ಶುಂಠಿಗೆ 2200 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2600 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಶುಂಠಿ ಇದನ್ನೇ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2800 ರೂಪಾಯಿಗೆ ಒಂದು ಕ್ವಿಂಟಲು. ಈ ಗುಡ್ಡೆ ನೀವು ನೋಡ್ತಾ ಇರುವಂಥ ಶುಂಠಿಗೆ 2800. ಮತ್ತು ಟಾಪ್ ರೇಟ್ ನೋಡೋದಾದರೆ 3000 ರೂಪಾಯಿ ತನಕ ಇದೆ. ಈ ರೀತಿ ಡ್ರೈ ಶುಂಠಿ ಚೆನ್ನಾಗಿ ದಪ್ಪ ಇದ್ದಿದ್ದು 3000 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2450 ರೂಪಾಯಿ. ಸ್ವಲ್ಪ ಮಣ್ಣು ಕಪ್ಪು ಸರಿಯಾಗಿಲ್ಲಾರ್ದು ಈ ರೀತಿ ಇದ್ದಿದ್ದು ಶುಂಠಿ ಮಾರ್ಕೆಟ್ ಬೆಲೆ ಇಂದಿನ. ಯಾರಿಗೆಲ್ಲ ಈ ನನ್ನ ಇಡುವೆ ಇಷ್ಟ ಆಗಿರಿ, ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank.